To Varadash life style. ಈ ಮದುವೆ ಬಂದ್ಬಿಟ್ಟು ಚಿಕ್ಕ ತಿರುಪತಿಲಿ ನಡೆದಿದ್ದು. ಈ ಚಿಕ್ಕ ತಿರುಪತಿ ಅಂದರೆ ಕೋಲಾರ ಡಿಸ್ಟಿಕ್ಕು, ಕೋಲಾರಿಂದ ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ಅಲ್ಲಿ ನಡೆದಿದ್ದು ಮದುವೆ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಮದುವೆಗೆ ನಾನು ಎಂಟ್ರಿ ಕೊಟ್ಟಿರಲಿಲ್ಲ. ನನ್ನ ಮಗ ಮತ್ತು ನಮ್ಮ ವೈಫು, ನಮ್ಮ ಅಮ್ಮ, ನಮ್ಮ ಅಕ್ಕ ಎಲ್ಲ ಹೋಗಿದ್ದರು. ಸಾಯಂಕಾಲ ರಿಸೆಪ್ಷನಲ್ಲಿ ನಾನು ಎಂಟ್ರಿ ಕೊಟ್ಟಿದ್ದು. ನಾನು ವರ್ಕಲ್ಲಿದ್ದೆ, ವರ್ಕ್ ಮುಗಿಸ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ವರ್ಕ್ ಹಾಫ್ ಡೇ ಲೀವ್ ಹಾಕ್ಬಿಟ್ಟು ನಾನು ಹೊಸಕೋಟೆಗೆ ಹೋಗಿದ್ದೆ. ಹೊಸಕೋಟೆಯಲ್ಲಿ ರಿಸೆಪ್ಷನ್ ಇಟ್ಟಿದ್ದರು. ಸಾಯಂಕಾಲ ರಿಸೆಪ್ಷನ್ ಇತ್ತು. ರಿಸೆಪ್ಷನ್ ಟೈಮ್ಗೆ ನಾನು ಅಲ್ಲಿಗೆ ಹೋಗ್ಬೇಕಾಯಿತು. ವಿಜಯನಗರ ಮೆಟ್ರೋ ಸ್ಟೇಷನಲ್ಲಿ ಬೈಕ್ ಹಾಕ್ಬಿಟ್ಟು ವಿಜಯನಗರದಿಂದ ಮೆಟ್ರೋ ಯೂಸ್ ಮಾಡಿ ಮೆಟ್ರೋದಿಂದ ಬೈಯಪ್ಪನಹಳ್ಳಿಗೆ ಹೋಗಿ ಬೈಯಪ್ಪನಹಳ್ಳಿಯಿಂದ ಬಸ್ ಹಿಡ್ಕೊಂಡು ಬಸ್ಸಿಂದ ಹೊಸಕೋಟೆ ರೀಚ್ ಆಗಿ ಹೊಸಕೋಟೆಯಿಂದ ಚೌಟ್ರಿ ಹತ್ರ ಮತ್ತು ಆಟೋದಲ್ಲಿ ಹೋಗಿ ರೀಚ್ ಆದೆ. ಮದುವೆ ತುಂಬ ಚೆನ್ನಾಗಿ ನಡೀತು. ನಾನು ಬಂದು ರಿಸೆಪ್ಷನ್ಗೆ ಎಂಟ್ರಿ ಕೊಡ್ತಾ ಇರೋದು. ನಾನು ಅವಾಗ ತಾನೇ ರಿಸೆಪ್ಷನ್ ಎಂಟ್ರಿ ಕೊಡ್ತಾಯಿದ್ದೆ. ನಮ್ಮ ಮಗ ವೆಯ್ಟ್ ಮಾಡ್ತಾಯಿದ್ದ. ಆ್ಯಕ್ಚುಲಿ ಅವ್ನಿಗೆ ಗೊತ್ತಿಲ್ಲ, ನಾನು ಬ್ಯಾಕ್ ಸೈಡಲ್ಲಿ ಬಂದು ನಿಂತ್ಕೊಂಡಿದ್ದೆ, ಹಿಂದ್ಗಡೆ ಆ ಕಡೆ ಮು ಅವಸ್ಕೊಂಡು. ಇವಾಗ ಆ ಮೂಮೆಂಟ್ಸ್ ನೋಡಿ ಯಾವ ಥರ ಇದೆ ಅಂತ.
ನೀನು ಕಂಡೆ. ನಾನಿನ್ನ ಕಾವಲುಗಾರ ಹಾಯಾಗಿ ಮಲಗಮ್ಮ, ಕೈ ತಪ್ಪಿ ಹೋದರೆ ನೀನು ಅನ್ನೋದೇ ಭಯವಮ್ಮ.
ಸಿಕ್ಕಿದ್ದೆ ಚಾನ್ಸ್ ಹಿಡ್ಕೊಂಡು ಹೊಡೆದಾಕ್ಬಿಟ್ಟ ನನಗಂತೂ. ಅವಾಗ ಹೋಗಿ ಕುತ್ಕೊಂಡೆ. ಕುತ್ಕೊಂಡ ತಕ್ಷಣ ಹುಡುಗ ಹುಡುಗಿ ಎಂಟ್ರಿ ಕೊಟ್ಟರು. ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ರು. ಹೊರಗಡೆ ಎಲ್ಲ ಫೋಟೋ ಸೆಷನ್ ತೆಗಿತಾಯಿದ್ರು. ಮುಗಿಸ್ಕೊಂಡು ಮತ್ತೆ ಮುಂದೆ ಈಗ ರಿಸೆಪ್ಷನ್ ಎಂಟ್ರಿ ಕೊಟ್ಟರು. ತುಂಬ ಚೆನ್ನಾಗಿತ್ತು ಸೆಟ್ಟಿಂಗ್ಸು, ಸೂಪರಾಗಿತ್ತು ಎಲ್ಲ, ಡೆಕೋರೇಷನ್ ಎಲ್ಲ ಸೂಪರಾಗಿತ್ತು. ಬ್ಯಾಕ್ ಸೈಡಲ್ಲಿ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಆದರೂ ತುಂಬ ಚೆನ್ನಾಗಿ ಬಂತು. ಈ ವಿಡಿಯೋ ಬಂದ್ಬಿಟ್ಟು ಹುಡುಗಿ ಮನೇಲಿ ಭಾನುವಾರ ಮಾಡಿದಂಥದ್ದು. ಇದು ನೆಕ್ಸ್ಟು ಹುಡುಗಿ ಮನೆ ಕಡೆಯಿಂದ ಮಾಡಿಸಿದ್ದು. ನಾವೀಗ ಊಟದ ಹತ್ರ ಹೋಗಿದ್ವಿ. ಊಟ ಅಲ್ಲಿ ಫುಲ್ ಫನ್ ಮಾಡ್ಕೊಂಡ್ವಿ. ಅಲ್ಲಿ ಒಳ್ಳೆ ಊಟ ಇತ್ತು. ನೋಡ್ತಾ ಇದ್ದಂಗೆ ಹೊಟ್ಟೆ ತುಂಬ ಬಿಡ್ತು ನಮಗೆ. ಊಟಕ್ಕೆಲ್ಲ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಊಟ ಆದಮೇಲೆ ಫುಲ್ ಡ್ಯಾನ್ಸು. ಊಟ ಆದಮೇಲಂತೂ ನನಗೆ ಹೊಟ್ಟೆ ಬೇರೆ ಕುಣ್ಸೋಕ್ಕಾಗ್ತಾಯಿಲ್ಲ, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟಿದ್ದೀನಿ. ಡ್ಯಾನ್ಸ್ ಮಾಡಿ ಅಂತ ಭಾರಿ ಹಿಂಸೆ ಇಕ್ಬಿಟ್ರು. ಯಾರೂ ಹಿಂಸೆ ಹಾಕ್ಲಿಲ್ಲ, ನಾನೇ ಓನಾಗಿ ಕುಡ್ದೆ. ನೋಡಿ, ಎಂಜಾಯ್ ಮಾಡಿ. ಕಿರಣ್ ಅಂತ ಅಂದ್ಬಿಟ್ಟು ನಮ್ಮ ಸಿಸ್ಟರ್ ಫ್ರೆಂಡು, ಅವ್ನು ಮಾತ್ರ ಸಖತ್ತಾಗಿ ಡ್ಯಾನ್ಸ್ ಮಾಡ್ದ ಮಾತ್ರ. ಅವನು ಆಡ್ತಿದ್ದ ಡ್ಯಾನ್ಸ್ಗೆ.
మావా ఊ అంటావా మావా, ఊ అంటావా మావా.
ಆ ಕಿರಣ್ ಡ್ಯಾನ್ಸ್ ಮಾಡ್ತಿರೋದು ನೋಡಿ ತುಂಬ ಕ್ರಿಯೇಟಿವ್ ಆಗಿತ್ತು. ಅವ್ನು ಮಾಡ್ತಾರೋ ನೋಡೋದು ನಮಗೂ ಮಾಡಬೇಕು ಅನ್ನಿಸ್ತಾಯಿತ್ತು. ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದ ಅವನು. ಇದು ಇವನು ಬಂದು ನನ್ನ ತಮ್ಮ, ಇವನು ಪ್ರಜ್ವಲ್ ಅಂತ ಅಂದ್ಬಿಟ್ಟು, ನಾವೆಲ್ಲ ಕಾರ್ತಿಕ್ ಕಾರ್ತಿ ಅಂತ ಕರಿತೀವಿ.
ಛೂ ಬಿಡೆ ಛೂ ಬಿಡೆ ಹಾರ್ಟನ್ ಛೂ ಬಿಡೆ ಟೂ ಬಿಡೆ.
ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಈಗ ರಿಟರ್ನ್ ಹೋಗ್ಬೇಕಾಯ್ತು. ರಿಟರ್ನ್ ಹೋಗ್ಬೇಕು ಅಂದರೆ ನಮಗೆ metro return eleven o'clock close ಆಗ್ತಿತ್ತು. ಆ್ಯಕ್ಚುಲಿ ನಾನು ಡ್ಯಾನ್ಸ್ ಮಾಡ್ಬೇಕಾದ್ರೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಹತ್ತತ್ರ ಇತ್ತು. ಈಗ ನಾನು ಮತ್ತೆ ಅಲ್ಲಿಗೆ ರೀಚ್ ಆಗಬೇಕು ಅಂದರೆ ಮೂವತ್ತು ಕಿಲೋಮೀಟ್ರ್ ರೀಚ್ ಆಗಬೇಕು ಮತ್ತೆ. ಹೆಂಗೋ ಮೆಟ್ರೋ ಇಟ್ಕೊಂಡು ಸಿಕ್ಕಿತು ಮೆಟ್ರೋ. ಮೆಟ್ರೋದಲ್ಲಿ ನಮ್ಮ ಫ್ಯಾಮಿಲಿ ಫುಲ್ಲು ಕರ್ಕೊಂಡು ವಾಪಸ್ಸು ಬಂದ್ವಿ.
Thank you for watching.